Hi friends, welcome to my YouTube channel. Friends, ಇವತ್ತು ನಿಮಗೆ ಒಂದು ಸ್ಮಾಲ್ ಸೈಜ್ ಚಿಕ್ಕ ಮಕ್ಕಳದು ಬ್ಲೌಸ್ ಕಟಿಂಗ್, ಅದು ಸಾರಿ ಡ್ರೆಸ್ ಕಟಿಂಗ್ನ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ನಾನು ಎರಡು ಡ್ರೆಸ್ ಇದೆ, ಫೋರ್ ಟು ಫೈವ್, ನಾಲ್ಕು ವರ್ಷ ಅಥವಾ ಐದು ವರ್ಷದ ಮಕ್ಕಳು ಆ ಸೈಜ್ದು ಒಂದು ಬ್ಲೌಸ್, ಸಾರಿ ಒಂದು dress cutting. Daily blouse cutting ಮಾಡೋದ್ರಿಂದ ಬ್ಲೌಸ್ ಬ್ಲೌಸ್ ಅಂತ ಹೇಳ್ತಾ ಇರ್ತೀನಿ, ಬಟ್ ಇದು ಡ್ರೆಸ್ ಕಟ್ಟಿಂಗು. ಇದು ಮೆಜರ್ಮೆಂಟು ಒಂದು ಚಾರ್ಟಲ್ಲಿ ಕೊಟ್ಟಿದ್ದರು, ಆ ಚಾರ್ಟ್ ಪ್ರಕಾರ ನಾನು ಇದನ್ನು ಸ್ಟಿಚ್ ಮಾಡಿದ್ದೀನಿ. ಲೆಂತ್ ಬಂದು ನೋಡಿ ಎಷ್ಟಿದೆ ಅಂದರೆ ಟ್ವೆಂಟಿ ಸಿಕ್ಸ್ ಆ್ಯಂಡ್ ಹಾಫ್ ಇದೆ. ಇದು ಫೋರ್ ಅಥವಾ ನಾಲ್ಕು ವರ್ಷ ಅಥವಾ ಐದು ವರ್ಷ ಒಳಗಿನ ಮಕ್ಕಳಿಗೆ. ಇದು ಟಾಪು ತ್ರೀ ಫೋರ್ ಸ್ಲೀವು. ಇದ್ರದ್ದು ಇನ್ನೊಂದು ಟಾಪ್ ಸ್ಟಿಚಿಂಗ್ ಮಾಡೋದಿದೆ. ಚಿಕ್ಕ ಮಕ್ಕಳದ್ದು ಡ್ರೆಸ್ ಕಟ್ಟಿಂಗ್ ಮಾಡುವಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಕೆಲವರಿಗೆ. ಅವ್ರಿಗೆ ಯಾವ ರೀತಿಯಾಗಿ ಕಟ್ ಮಾಡಬೇಕು, ಯಾವ ರೀತಿ ನೆಕ್ನ ತೊಗೋಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದನ್ನೇ ಇಟ್ಕೊಂಡು ಇವಾಗ ಇನ್ನೂ ಒನ್ ಇಂಚಷ್ಟೇ ಜಾಸ್ತಿ ಮಾಡ್ಕೊಂಡು ಇದನ್ನು ಸ್ಟಿಚ್ ಮಾಡೋಣ. ತುಂಬ ದೊಡ್ಡದು ಬೇಡ, ತುಂಬ ದೊಡ್ಡದಾದರೆ ಇದು ತುಂಬ ದೊಡ್ಡ ಮಕ್ಳಿಗಾಗುತ್ತೆ. ಇದು ಸ್ಮಾಲ್ ಸೈಜ್ ಆಗಿರೋದ್ರಿಂದ ನಾನು ಇದೇ ಸೈಜಿಗೆ ಕಟ್ ಮಾಡ್ತಾಯಿದ್ದೀನಿ. ಲೆಂತ್ ಮಾತ್ರ ಒನ್ ಇಂಚ್ ಅಷ್ಟೇ ಉದ್ದ ತೊಗೊಳ್ತಾ ಇದ್ದೀನಿ. ಇದನ್ನೇ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದ್ರದ್ದು ಮೇನ್ ಫ್ಯಾಬ್ರಿಕಲ್ಲೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ಇದು ಪಾಲಿಸ್ಟರ್ ಲೈನಿಂಗ್ ಹಾಕಿ ಕಟ್ ಮಾಡೋದ್ರಿಂದ ಅದು ಸ್ವಲ್ಪ ಆ ಕಡೆ ಈ ಕಡೆ ಜರುಗುತ್ತೆ. ಇಲ್ಲಿ ಬಂದು ಫ್ಲವರ್ ಹೇಗಿದೆ ಅಂತ ನಾವು ಫಸ್ಟಿಗೆ ನೋಡ್ಕೋಬೇಕು. ನಾನು ಇದು ಮಾರ್ಕರ್ ತೊಗೊಂಡಿದ್ದೀನಿ, ಐರನ್ ಮಾಡಿದರೆ ಇದು ಹೋಗುತ್ತೆ ಅಂತೇಳಿ ನಾನು ಟಾಪ್ ಸೈಡಿಂದನೇ ಮಾರ್ಕ್ ಮಾಡಿ ನಿಮಗೆ ತೋರಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮಾರ್ಕ್ ಮಾಡಿದರೆ ನಿಮ್ಗೆ ಅಷ್ಟು ನೀಟಾಗಿ ಕಾಣಲ್ಲ, ಅದಕ್ಕೋಸ್ಕರ ಈ ಥರ ನಾಲ್ ಈ ಥರ ಇರೋ ಪೀಸಲ್ಲಿ ಡಿಸೈನ್ಸ್ನ ನೋಡಿಕೊಂಡು ನಾನು ಈ ಥರ ಫ್ಯಾಬ್ರಿಕ್ನ ಹಾಕ್ಕೊಂಡಿದ್ದೀನಿ. ಇದು ಟ್ರೀ ಟೈಪ್, ಅಂದರೆ ಮರದ ಮರದ ಬಳ್ಳಿ ಅಥವಾ ಎಲೆ ಆ ಥರ ಇರುತ್ತಲ್ಲ ಆ ಥರ ಇದೆ, ಈ ಕಡೆ ಶೇಪಲ್ಲಿದೆ. ಹಂಗಾಗಿ ಈ ಥರದ್ದು ಇವಾಗ ನಾಲ್ಕು ಫೋಲ್ಡಿಂಗ್ನ ಈ ಥರ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಒನ್ ಮೀಟರ್ ಫ್ಯಾಬ್ರಿಕ್ ಇದೆ, ಸಾಕು. ಈ ಮೆಜರ್ಮೆಂಟ್ ಇರೋರಿಗೆ ಒನ್ ಮೀಟರ್ ಫ್ಯಾಬ್ರಿಕ್ ಸಾಕಾಗುತ್ತೆ. ನೋಡಿ, ಈ ಥರ ನೀಟಾಗಿ ಮಾಡ್ಕೊಳ್ಳಿ, ಯಾಕಂದರೆ ಇದು ಸ್ಟಿಪ್ಪಾಗಿ ಕುತ್ಕೋಬೇಕು. ಯಾವಾಗಲೂ ಕಾಟನ್ ಫ್ಯಾಬ್ರಿಕ್ ಅಂದರೆ ನಿಮಗೆ ಈ ಥರ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ, ಇಲ್ಲಾಂದರೆ ನೀವು ಗುಂಡು ಪಿನ್ನನ್ನು ಯೂಸ್ ಮಾಡ್ಬೋದು. ಓಕೆ, ಇವಾಗ ಇಷ್ಟು ಸೇಮ್ ಇಲ್ಲಿ ಫೋಲ್ಡಿಂಗು ಸ್ಟ್ರೇಟ್ ಲೈನು, ಇದು ಥ್ರೆಡ್ಸ್ ಎಲ್ಲ ಬರ್ತಾಯಿದ್ರೆ ನೀವು ಕರೆಕ್ಟಾಗಿ ಇಲ್ಲಿ ಒಂದು ಲೈನ್ ಹಾಕ್ಕೊಂಡು ಟ್ರಿಮ್ನ ಮಾಡ್ಕೋಬೇಕು. ನೋಡಿ, ಈ ಥರ ಸ್ಟ್ರೇಟಾಗಿ ಒಂದು ಲೈನ್ನ ಹಾಕ್ಕೋಬೇಕು. ಓಕೆ, ಇದು ನೆಕ್ಕು ನಿಮಗೆ ಕರೆಕ್ಟಾಗಿ ಕಾಣಿಸ್ತಿದೆಯಾ ಅನ್ನೋದಕ್ಕೋಸ್ಕರ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕರೆಕ್ಟಾಗಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇದು ಸ್ಟಿಫಾಗಿದೆ. Okay, first step by step ನಾನು ಕರೆಕ್ಟಾಗಿ ಡ್ರೆಸ್ ಕಟ್ಟಿಂಗ್ ತುಂಬ ಈಸಿ ಇರೋದ್ರಿಂದ ಅದನ್ನು ಹಾಗೆ ನಾನು ನಿಮ್ಮ ಚಿಕ್ಕ ಮಕ್ಳ ಸೈಜ್ದು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು present twenty six twenty six ಸಾಕು ಅಂತ ಹೇಳಿದ್ದಾರೆ. ಆದರೂ ಒಂದೊಂದು ಸರಿ ಓಕೆ ಇನ್ನೂ ಒಂದು ಇಂಚ್ ಎಕ್ಸ್ಟ್ರಾನು ಮಾಡಿ ಅಂತಲೇ ಹೇಳಿದ್ದಾರೆ. ಈಗ twenty six plus one inch add ಮಾಡಿದ್ದೀನಿ, ಟ್ವೆಂಟಿ ಸೆವೆನ್ನು. ಆದರೆ ಮೇಲೆ ಸ್ಟಿಚಿಂಗಿಗೆ ಅರ್ಧ ಇಂಚು, ಇಲ್ಲಿ ಫೋಲ್ಡಿಂಗಿಗೆ ಅಂದರೆ twenty eight one one and half inch ಎಕ್ಸ್ಟ್ರಾನ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ತೊಗೊಂಡ್ಬಿಟ್ಟು ಇಲ್ಲಿ ಫೋಲ್ಡಿಂಗ್ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅವ್ರೇನು ಹೇಳಿದ್ದಾರೆ, ಇಲ್ಲಿ ವಿಡ್ತು ಕೂಡ ಸ್ವಲ್ಪ ಅಗಲ ಇರಲಿ, ಇದು ಗೋಲ್ ಎಷ್ಟು ಬರುತ್ತೆ, ಈ ಫ್ಯಾಬ್ರಿಕಲ್ಲಿ ಎಷ್ಟು ಬರುತ್ತೆ ಅಷ್ಟು ಕೊಡಿ ಅಂತ ಹೇಳಿದ್ದಾರೆ. ಒನ್ ಮೀಟ್ರ್ ಫ್ಯಾಬ್ರಿಕಲ್ಲಿ ನೋಡಿ ಇವಾಗ ಇಷ್ಟಿದೆ. ಇಲ್ಲಿ ನಾನೊಂಚೂರು ಆ್ಯಡ್ ಮಾಡ್ತಾಯಿದ್ದೀನಿ ಇನ್ನೊಂದು ಸ್ವಲ್ಪ ಗೋಲ್ಗೋಸ್ಕರ. ಇದು ಫ್ಯಾಬ್ರಿಕ್ ಕಡಿಮೆ ಇದ್ದಿದ್ದರಿಂದ ಇದು ಕಡಿಮೆ ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ, ಓಕೆನಾ. ನೆಕ್ಸ್ಟ್ ಸ್ಟೆಪ್ ಬಂದು ಇಲ್ಲಿ ಒಂದು ಸ್ಟೆಪ್ ಆಯಿತು, ಲೆಂತ್ ಆಯಿತು. ಇವಾಗ ನೆಕ್ಕು, ಈ ಮೆಜರ್ಮೆಂಟ್ ಅವ್ರಿಗೆ ನೆಕ್ಕನ್ನ ಹೇಗೆ ತೊಗೋಬೇಕು, ನಾಲ್ಕರಿಂದ ಐದು ವರ್ಷದ ಮಕ್ಕಳಿಗೆ ಹೇಗೆ ತೊಗೋಬೇಕು ಅನ್ನೋದು ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ನಾಲ್ಕು ಜನ ನಾಲ್ಕು ವರ್ಷದಿಂದ ಐದು ವರ್ಷದವರೆಗೆ ನೀವು ಒಂದೂವರೆ ಅಥವಾ ಎರಡು, ಒಂದು ಮುಕ್ಕಾಲು ಎರಡು ಈ ಥರ, ಅಂದರೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ನೋಡಿ ಚೆಸ್ಟ್ ಮೆಜರ್ಮೆಂಟ್ ಬಂದು ಹದಿನಾಲ್ಕಿದೆ. ನಾನು ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ ಏಳಕ್ಕೆ. ನೋಡಿ ಕರೆಕ್ಟಾಗಿ ಸುಮ್ಮನೆ ಈ ಥರ ಒಂದು ಏಳಕ್ಕೆ ಚೆಸ್ಟ್ ಮೆಜರ್ಮೆಂಟಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಮೇಯ್ನಾಗಿ ಕಟ್ಟಿಂಗ್ ಮಾಡಬೇಕಾದ್ರೆ ಇಲ್ಲಿ ನೋಡ್ಕೋಬೇಕು, ಒಂದೂವರೆ ನೋಡಿ ಕರೆಕ್ಟಾಗಿ ಇಲ್ಲಿ ಇಟ್ಕೊಳ್ಳಿ. ಟೇಪ್ನ ಹೀಗೆ ಇಟ್ಕೊಂಡು ಒಂದೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಜಾಸ್ತಿ ತೊಗೊಂಡ್ರಿ ಚಿಕ್ಕ ಮಕ್ಕಳಿಗೆ ಅಂತೇಳಿದ್ರೆ ಇಲ್ಲಿ ಅಗಲ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ಒಂದೂವರೆಗೆ ಒಂದು ಮಾರ್ಕ್ ತಗೊಂಡು ಇಲ್ಲಿ ಒಂದು ಸ್ಟಿಚಿಂಗಿಗಂತ ಒಂದು ಕಾಲು ಇಂಚ್ ಅಷ್ಟು ಬಿಟ್ಕೊಳ್ಳಿ. ಆಮೇಲೆ ನಿಮ್ಮ ಹತ್ರ ರೆಡಿ ಟಾಪ್ ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ನೀವು ಈ ಕಡೆಯಿಂದ ಹೀಗೆ ಇಟ್ಕೊಂಡು ನಾಲ್ಕೂವರೆಗೆ ಒಂದು ಮಾರ್ಕ್ ಮಾಡ್ಕೋಬೋದು. ನೋಡಿ ಈ ಥರ ನಾಲ್ಕೂವರೆಗೆ ಮಾರ್ಕ್ ಮಾಡಿಕೊಂಡ್ರೆ ಸಾಕು, ನಿಮಗೆ ಇಲ್ಲಿಂದ ನಿಮಗೆ ಕರೆಕ್ಟಾಗಿ ಸಿಕ್ಬಿಡುತ್ತೆ ನೆಕ್ ಆ್ಯಂಡ್ ಶೋಲ್ಡರ್. ನೋಡಿ ನಾಲ್ಕೂವರೆ, ಇಲ್ಲಿ ಕೂಡ ನಾಲ್ಕೂವರೆ. ಬ್ಲೌಸ್ ಆದರೆ ಬೇಡ, ಯಾಕಂದರೆ ಇಲ್ಲಿ ಪಟ್ಟಿ ಮೇಲೆ ಡಿಪೆಂಡ್ ಆಗುತ್ತೆ. ಇದು dress cutting ಆಗಿರೋದ್ರಿಂದ ಪಟ್ಟಿ ಸ್ವಲ್ಪ ಒಂದು ಕಾಲು ಇಂಚು ನೀವು ಸ್ಟಿಚಿಂಗ್ ಮಾಡುವಾಗ ಆ ಕಡೆ ಈ ಕಡೆ ಹೋದ್ರೂ ನಿಮ್ಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಇಟ್ಕೊಂಡು ನಾನು ನೋಡಿದ್ದೀನಿ, ನಾಲ್ಕೂವರೆಗೆ ಇದು ಕರೆಕ್ಟಾಗಿ ಬಂದಿದೆ. ನೆನ್ನೆ ಕೂಡ ನಾನು ನಾಲ್ಕೂವರೆಗೆ ಕಟ್ಟಿಂಗ್ ಮಾಡಿದ್ದೀನಿ. ನೀವು ಇಲ್ಲಿಂದ ಕೂಡ ನಾಲ್ಕೂವರೆ ನಾಲ್ಕು ಮುಕ್ಕಾಲು ತೊಗೋಬೋದು. ನೋಡಿ ಇದಕ್ಕೆ ನಾನು ನಾಲ್ಕು ಮುಕ್ಕಾಲನ್ನ ತಗೊಳ್ತಾ ಇದ್ದೀನಿ. ನಾಲ್ಕು ಮುಕ್ಕಾಲನ್ನ ತಗೊಂಡು ಈ ಥರ ಇಲ್ಲಿ ನಾಲ್ಕು ಏನು ನಾಲ್ಕೂವರೆಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಇಲ್ಲೂ ಕೂಡ ನಾವು ನಾಲ್ಕೂವರೆಗೆ ಮಾರ್ಕ್ ಮಾಡ್ಕೋಬೇಕು. ನಾಲ್ಕೂವರೆಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಸ್ಟ್ರೇಟ್ ಲೈನ ಹಾಕ್ಕೊಳ್ಳಿ. ಇಲ್ಲಿ ನಾಲ್ಕು ಮುಕ್ಕಾಲು ಅಂತ ಹೇಳಿದ್ದೀವಲ್ಲ, ಇಲ್ಲೂ ನೀವು ಚೆಕ್ ಮಾಡಿಕೊಂಡು ಸ್ಟ್ರೇಟ್ ಲೈನ ಹಾಕ್ಕೊಳ್ಳಿ ಈ ಥರ.
ಈ ಥರ ಹಾಕ್ಕೊಂಡು ನೀಟಾಗಿ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ, ಬಾಕ್ಸ್ ಮಾಡ್ಕೊಳ್ಳಿ, ಎಲ್ ಶೇಪಲ್ಲಿ ಎಲ್ ಶೇಪಲ್ಲಿ ಮಾಡ್ಕೊಳ್ಳಿ. ಇಲ್ಲಿ ಸೆಂಟ್ರಲ್ಲಿ ಈ ಥರ ಒಂದೇ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಈ ಚಿಕ್ಕ ಮಕ್ಳಿಗೆಲ್ಲ ನೀವು ಒಂದೂವರೆ ಒಂದು ಕಾಲು ಈ ಥರ ಎಲ್ಲ ತೊಗೊಳಕ್ಕೆ ಹೋಗ್ಬಿಡಿ, ಒನ್ ಇಂಚ್ ಸಾಕು. ಈ ಸೆಂಟ್ರ್ ಪಾಯಿಂಟ್ ಇದೆಯಲ್ಲ, ಒನ್ ಇಂಚ್ ಸಾಕು. ಇಲ್ಲೇ ಒಂದು ಕರು ಶೇಪ್ನ ಈ ಥರ ಕೊಟ್ಕೊಳ್ಳಿ. ಇವಾಗ ಇದು ಏಳು. ಈ ಏಳಕ್ಕೆ ನೀವು ಆರ್ಮೋಲ್ನ ಚೆಕ್ ಮಾಡ್ಕೋಬೇಕಂತಂದರೆ ಈಗ ಇಟ್ಕೊಳ್ಳಿ, ಆರ್ಮೋಲ್ ಚೆಕ್ಕಿಂಗ್ನ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡ್ರೆ ಇಲ್ಲಿ ಆರೂವರೆ ಬರ್ತಾಯಿದೆ. ಇಲ್ಲಿ ಅರ್ಧ ಇಂಚು ಕಾಲು ಇಂಚು ಸ್ಟಿಚಿಂಗಿಗೆ ಬಿಟ್ಕೊಂಡು ಈ ಥರ ಹೀಗೆ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡ್ರೆ ಕರೆಕ್ಟಾಗಿ ನನಗೆ ಆರೂವರೆ ಬರ್ತಾಯಿದೆ. ಆರು ಆರು ಹನ್ನೆರಡು ಹದಿಮೂರು ಆರ್ಮೋಲ್ ಬರ್ತಾಯಿದೆ, ಹದಿಮೂರು ಆರ್ಮೋಲ್ ಬರ್ತಾಯಿದೆ. ಓಕೆ, ಇಲ್ಲಿಂದ ನಮಗೆ ಈಗ ಹಿಪ್ಪು ಪಾಯಿಂಟ್ ಎಷ್ಟು ಬೇಕು ಅಂತ ನೋಡ್ಕೋಬೇಕಾಗುತ್ತೆ. ಇಲ್ಲಿಂದ ನೀವು ಎಷ್ಟಾದರೂ ತೊಗೋಬೋದು. ಚಿಕ್ಕ ಮಕ್ಕಳು ಸೈಜ್ ಅಂದರೆ ದೊಡ್ಡವ್ರಿಗಂದರೆ ಹನ್ನೆರಡರಿಂದ ಸ್ಟಾರ್ಟ್ ಆಗುತ್ತೆ ವೇಸ್ಟು, ಹನ್ನೆರಡು ಹದಿಮೂರು ಹದಿನಾಲ್ಕುವರೆಗೂ ಸ್ಟಾರ್ಟ್ ಆಗುತ್ತೆ. ಈ ಮಕ್ಳಿಗಂದರೆ ನೀವು ಹನ್ನೊಂದು ಹತ್ತುವರೆ ಹತ್ತು ಈ ಸೈಜಲ್ಲೇ ತೊಗೋಬೇಕಾಗುತ್ತೆ. ಜಾಸ್ತಿ ಎಲ್ಲ ತೊಗೊಳೋದು ಬೇಡ, ಯಾಕಂದರೆ ಇಲ್ಲೇ ಮೇಯ್ನ್ ಆಗಿರೋದು. ನೀವು ಈ ಈ ಶೇಪಲ್ಲಿ ನೋಡಿ, ಇಲ್ಲಿಂದ ಅವ್ರಿಗೆ ಮಕ್ಕಳದು ಲೆಂತು ಜ ಕಡಿಮೆ ಇರುತ್ತೆ, ಹತ್ತರಿಂದ ಸ್ಟಾರ್ಟ್ ಆಗುತ್ತೆ ಅವ್ರದ್ದು ವೇಸ್ಟು. ಅದಕ್ಕೆ ನೀವು ಹತ್ತುವರೆ ಅಥವಾ ಹನ್ನೊಂದು, ಡ್ರೆಸ್ಗಂದರೆ ಹನ್ನೊಂದು, ಬ್ಲೌಸ್ಗಂದರೆ ಹತ್ತುವರೆ, ಆ ಥರ ಅವ್ರ ಲೆಂತ್ ಮೇಲೆ ನೀವು ತಗೋಬೇಕಾಗುತ್ತೆ. ಈಗ ನಾನು ಇದನ್ನು ಹನ್ನೊಂದಕ್ಕೆ ತೊಗೊಳ್ತಾ ಇದ್ದೀನಿ. ಹನ್ನೊಂದಕ್ಕೆ ತೊಗೊಂಡು ಇಲ್ಲಿ ನಾವು ಏಳು ತೊಗೊಂಡಿದ್ದೀವಲ್ಲ, ಇಲ್ಲಿ ನಮಗೆ ಆರೂವರೆ ಆರು ಇಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಇದು ಬಟ್ಟೆ ಸ್ವಲ್ಪ ತಿಕ್ಕು ಜಾಸ್ತಿ ಇರೋದ್ರಿಂದ ನಾನು ಆರೂವರೆ ಅಂದರೆ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಮಾತ್ರ ಒಳಗೆ ತೊಗೊಳ್ತಾ ಇದ್ದೀನಿ. ಈ ಅರ್ಧ ಇಂಚ್ ತೊಗೊಂಡಾದ್ಮೇಲೆ ಇಲ್ಲಿ ನೋಡ್ಕೋಬೇಕು. ಇವಾಗ ಈ ಪಾಯಿಂಟ್ ಏನು ತೊಗೊಂಡಿದ್ದೀವಲ್ಲ, ಈ ಪಾಯಿಂಟಿಂದ ಇಲ್ಲಿಗೆ ಆರಿದೆ ಅಂದರೆ ಇಲ್ಲಿಗೆ ನಾವು ಹತ್ತು, ಇಲ್ಲಿಂದ ಇಲ್ಲಿಗೆ ಹತ್ತು ಅಥವಾ ಹನ್ನೊಂದು, ಈ ಥರ ಸ್ಟೆಪ್ಪಲ್ಲಿ ನಾವು ಶೇಪ್ ಲೆಂತ್ನ ತಗೋಬೇಕು. ನೀವು ಮೆಜರ್ಮೆಂಟು ಅಥವಾ ಅಂದಾಜು ಮೇಲೆ ಕಟ್ಟಿಂಗ್ ಮಾಡ್ತೀನಿ ಅಂತಂದರೆ ಈ ಥರ ಮೆಜರ್ಮೆಂಟ್ ಟಾಪ್ ಇದೆ ಅಂದರೆ ಇಲ್ಲಿ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ಈ ಥರ ನೋಡಿದರೆ ನಿಮಗೆ ಕರೆಕ್ಟ್ ಎಕ್ಸಾಕ್ಟ್ ಮೆಜರ್ಮೆಂಟ್ ಸಿಗುತ್ತೆ. ಅಷ್ಟೇ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್ಸ್. ಇಲ್ಲಿಂದ ಇಲ್ಲಿಗೆ ಮಕ್ಳಿಗಾದರೆ ಎಷ್ಟು ತೊಗೋಬೇಕಂದ್ರೆ ಇಲ್ಲಿಂದ ಇಲ್ಲಿಂದ ಏನು ತೊಗೊಂಡಿರ್ತೀವಿ ನೋಡಿ, ಹನ್ನೊಂದು ಹತ್ತುವರೆ ಈ ಥರ ತಗೊಂಡಾಗ ಈ ಪಾಯಿಂಟಿಂದ ಈ ಪಾಯಿಂಟ್, ಈ ಪಾಯಿಂಟಿಂದ ಈ ಪಾಯಿಂಟ್ ಏನು ತೊಗೊಂಡಿರ್ತೀರ ಅದರಲ್ಲಿ ಒನ್ ಇಂಚ್ ಕಮ್ಮಿ ಮಾಡಿಕೊಂಡ್ರೆ ಸಾಕಾಗುತ್ತೆ ನಿಮಗೆ, ಅಥವಾ ಅರ್ಧ ಇಂಚ್ ಈ ಥರ ಕಮ್ಮಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಟಾಪ್ಗೆ ಇಲ್ಲಿಂದ ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ ಹತ್ತು ತೊಗೊಂಡಿದ್ದೀನಿ ಈಸಿಯಾಗಿ. ಇವಾಗ ನೋಡಿ, ಇಲ್ಲಿಂದ ನಾವು ಏಳು ಏಳು ತೊಗೊಂಡಿದ್ರೆ ನಾವು ಇಲ್ಲಿಂದ ಬೇಕಾದರೆ ಏಳುವರೆ ತೊಗೋಬೇಕು. ಇದು ಶೇಪ್ ಬರಬೇಕು. ಏಳುವರೆ ತಗೊಂಡ್ರೇ ನಮಗೆ ಇಲ್ಲಿ ಶೇಪ್ ಅನ್ನೋದು ಬರುತ್ತೆ. ಒಂದು ಸ್ವಲ್ಪ ಅರ್ಧ ಇಂಚು ಸ್ಟಿಚಿಂಗ್ ಮಾಡುವಾಗ ಒಂದು ಸ್ವಲ್ಪ ಒಂದು ಪಾಯಿಂಟ್ ಒಳಗೆ ತಗೊಂಡ್ರೆ ಇನ್ನೂ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಈ ಟಾಪ್ ಶೇಪ್ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಏಳು ತಗೊಂಡಿದ್ದೀನಿ, ಇಲ್ಲಿ ಏಳುವರೆ ತಗೊಂಡಿದ್ದೀನಿ, ಇಲ್ಲಿ ಆರೂವರೆ ತಗೊಂಡಿರೋದ್ರಿಂದ ಈ ಶೇಪ್ ಅನ್ನೋದು ನೀಟಾಗಿ ಬಂದು ನಮಗೆ ಈ ಟಾಪ್ ಶೇಪ್ ಅನ್ನೋದು ನೀಟಾಗಿ ಕುತ್ಕೊಂಡಿದೆ. ಅದಕ್ಕೋಸ್ಕರ ನೀವಿಲ್ಲಿ ಚೆಕ್ ಮಾಡ್ಕೊಂಡಾದ್ರೂ ತೊಗೋಬೋದು. ಚಿಕ್ಕ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಹೊಲಿಯುವಾಗ ಸ್ವಲ್ಪ ಕನ್ಫ್ಯೂಸ್ ಆಗೋದು ಜಾಸ್ತಿ, ಅದಕ್ಕೆ ನೋಡಿ ಆ ಥರ. ಇವಾಗ ಈ ಜಾಯಿಂಟ್ಗಳನ್ನ ಸೇರಿಸ್ಬೇಕು. ಜಸ್ಟ್ ನಿಮಗೆ ಹತ್ತೇ ನಿಮಿಷದಲ್ಲಿ ಈ ಥರ ಟಾಪ್ನ ಕಟಿಂಗ್ ಮಾಡ್ಕೋಬೋದು, ಜಸ್ಟ್ ಚಿಕ್ಕ ಮಕ್ಳಿಗೆ ಹತ್ತು ನಿಮಿಷದಲ್ಲಿ, ಓಕೆನಾ? ಇವಾಗ ಇದು ಮೇಯ್ನು. ಇವಾಗ ಇಲ್ಲಿ ಕೇಳಿ, ಒಬ್ಬೊಬ್ರಿಗೆ ಇದು ಸ್ಟ್ರೇಟ್ ಬೇಕಂತಾರೆ, ಒಬ್ಬೊಬ್ರಿಗೆ ಇದು ಕ್ರಾಸ್ ಬೇಕಂತಾರೆ. ಅದನ್ನು ನೋಡಿಕೊಂಡು ನೀವು ಕಟಿಂಗ್ ಮಾಡ್ಕೋಬೇಕು. ಇವರು ಫ್ಯಾಬ್ರಿಕ್ಕು ಸ್ವಲ್ಪ ಜಾಸ್ತಿ ಇದೆ, ಹಂಗಾಗಿ ನೀವೇನು ಮಾಡಿ ಸ್ವಲ್ಪ ಬಿಟ್ಬಿಡಿ ಅಂತ ಹೇಳಿದ್ದಾರೆ. ಇದು ಗೋಲ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಕೇಳ್ಕೊಂಡಿದ್ದಾರೆ. ಈ ಗೋಲು ಇದೇನಕ್ಕೆ ಪ್ಲಾಜಾ ಪ್ಯಾಂಟ್ ಥರ ಹಾಕ್ಕೊಳ್ತೀವಿ ಅಂತ. ಇಲ್ಲಿಂದ ನೀವು ಒಂದು ಕ್ರಾಸು, ಇಲ್ಲಿಂದ ಸ್ವಲ್ಪ ಕ್ರಾಸು ನೋಡಿ ಈ ಥರ. ಇಲ್ಲಿ ಯಾವಾಗ್ಲೂ ಒಂದು ಮುಕ್ಕಾಲು ಇಂಚ್ ಇರಬೇಕು, ಅದನ್ನು ನೋಡ್ಕೊಳ್ಳಿ. ಈ ಮೇಯ್ನ್ ಇದಕ್ಕೂ ಇಲ್ಲಿಗೂ ಮುಕ್ಕಾಲು ಇಂಚ್ ಬರೋ ಥರ ನೋಡ್ಕೋಬೇಕು. ಇಲ್ಲಿಂದ ನೀವು ಒಂದೂವರೆ ಇಂಚು, ಎರಡು ಇಂಚು ಆ ಥರ ನೀವು ಮಾರ್ಕ್ ಮಾಡ್ಕೋಬೇಕು. ಇಷ್ಟೇ ಸಿಂಪಲ್ಲಾಗಿ ಟಾಪ್ ಕಟ್ಟಿಂಗು. ಇವಾಗ ನೋಡಿ ಇದನ್ನು ತೆಗೆದ್ಬಿಡೋಣ. ಓಕೆ ಆಯಿತಾ? ಇದು ಇಷ್ಟು ತೆಗೆದಾದ್ಮೇಲೆ ಇವಾಗ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಇದು ಎಕ್ಸ್ಟ್ರಾ ಏನಿರುತ್ತೆ ಆ ಥ್ರೆಡ್ ಎಲ್ಲ ಕಟ್ ಮಾಡ್ಕೊಂಬಿಡಿ. ಇದಕ್ಕೆ ಪಾಲಿಸ್ಟರ್ ಲೈನಿಂಗ್ ಹಾಕ್ತಾ ಇರೋದ್ರಿಂದ ಅದು ಇನ್ನೂ ಜಾರುತ್ತೆ, ಸ್ಟಿಪ್ಪಾಗಿ ಕುತ್ಕೊಳ್ಳಲ್ಲ. ಅದಕ್ಕೋಸ್ಕರ ನೀವೇನು ಮಾಡಿ, ಆದಷ್ಟು ಮೇನ್ ಫ್ಯಾಬ್ರಿಕ್ ಏನಾದ್ರು ಥಿಕ್ನೆಸ್ ಇದ್ದರೆ ಅದರಲ್ಲೇ ಕಟ್ಟಿಂಗ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಇದನ್ನು ಸ್ವಲ್ಪ ಸ್ಟಿಪ್ಪಾಗಿ ಇಟ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಗ್ರಿಪ್ಪಿಗೆ ಬೇಕಂದರೆ ಈ ಥರ ಕೂಡ ಇಟ್ಕೊಳ್ಳಿ. ಇಲ್ಲ ಏನಾದರೂ ವೆಯ್ಟ್ ಇರುತ್ತೆ ಅಂದರೆ ಅದನ್ನು ಕೂಡ ನೀವು ಇಟ್ಕೋಬೋದು. ಅವ್ರೇನಾದ್ರು ಎಕ್ಸ್ಟ್ರಾ ಕ್ಲಾತ್ ಬಿಡಿ ಅಂದರೆ ಸ್ವಲ್ಪ ಜಾಸ್ತಿ ಬಿಡಬೇಕು. ಇಲ್ಲಿ ಶೇಪ್ ಬರಬೇಕು, ಇಲ್ಲಿಂದ ಹೋಗಿ ಇಲ್ಲಿ ಸ್ವಲ್ಪ ಚಿಕ್ಕದಾಗೆ ಬರುತ್ತೆ, ಅದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಜಾಸ್ತಿ ಬಟ್ಟೆ ಇದ್ದರೆ ಯಾವ ಜಾಗದಲ್ಲಿ, ಈ ಜಾಗದಲ್ಲಿ ಹಿಪ್ ಓಪನ್ ಹತ್ರ ಜಾಸ್ತಿ ಬಟ್ಟೆ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ, ಅದು ಸ್ಟಿಚಿಂಗ್ ಮಾಡುವಾಗ ಕೂಡ ಪ್ರಾಬ್ಲಮ್ ಆಗುತ್ತೆ. ನೋಡಿ ಇಷ್ಟೇ. ಎಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ನಿಮಗೆ ಗೊತ್ತಾಗ್ತಾ ಇರುತ್ತೆ. ಪ್ರತಿ ವಿಡಿಯೋನು ನೀವು ಸ್ಕಿಪ್ ಮಾಡಿದ್ರಿ ಅಂದರೆ ಏನೂ ಗೊತ್ತಾಗಲ್ಲ ಫ್ರೆಂಡ್ಸ್. ನೋಡಿಕೊಂಡು ಒಂದೊಂದು ಮೆಜರ್ಮೆಂಟದು ಒಬ್ಬೊಬ್ರಿಗೆ ಈ ಮೆಜರ್ಮೆಂಟದು ಏನಾದರೂ ಡ್ರೆಸ್ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂದರೆ ಚಿಕ್ಕ ಮಕ್ಳದು ನೋಡಿಕೊಂಡು ಸ್ಟಿಚ್ ಮಾಡಬೇಕು. ತುಂಬ ಈಸಿಯಾಗಿ, ತುಂಬ ಚೆನ್ನಾಗಿ, ಬ್ಲೌಸ್ಗಿಂತ ಈಸಿ ಅಂದರೆ ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ ಈ ಥರ. ಇದನ್ನು ನಾನು ನೆಕ್ಕನ್ನ ಲೈನಿಂಗ್ ಅಟ್ಯಾಚ್ ಮಾಡಿದ ಮೇಲೆ ಕಟ್ ಮಾಡೋದ್ರಿಂದ ನಿಮಗೆ ಮಾಡ್ತೀನಿ. ಬಟ್ ಆದರೆ ಇವಾಗ ನಿಮಗೆ ಹಾಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ಡಿವೈಡ್ ಮಾಡಿಕೊಂಡು ನೆಕ್ಕಿನ ಎಷ್ಟು ತೊಗೊಳ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ಈಗ ಸ್ಲೀವ್ ನೋಡಿ. ಸ್ಲೀವು ಇದು ಫ್ಲವರ್ ಹೀಗೆ ಇರೋದ್ರಿಂದ ಇದು ನಮಗೆ ತ್ರೀ ಫೋರ್ ಸ್ಲೀವ್ ಬೇಕಂತ ಕೇಳಿದ್ದಾರೆ. ಇದನ್ನು ಹೇಗೆ ತ್ರೀ ಫೋರ್ ಸ್ಲೀವ್ ಮಾಡೋಕ್ಕಾಗಲ್ಲ, ಹಂಗಾಗಿ ಎಲ್ಬೋ ಸ್ಲೀವ್ಸ್ ಥರ ಚಿಕ್ಕ ಮಕ್ಳ ಸೈಜ್ ಆಗಿರೋದ್ರಿಂದ ನಮಗೆ ಟುವೆಲ್ ಇಂಚಸ್ ಬರುತ್ತೆ. ಟುವೆಲ್ ಇಂಚಸ್ ಓಕೆ, ಸಾಕಾಗುತ್ತೆ. ಇವಾಗ ಆರ್ಮೋಲ್ಸ್ನ ನಾವು ಚೆಕ್ ಮಾಡ್ಕೊಂಡಿದ್ವಲ್ಲ, ಆರೂವರೆ ಈ ಥರ ಇಟ್ಕೋಬೇಕು. ಫಸ್ಟು ನೋಡಿ ನೀಟಾಗಿ ಹೀಗೆ ಇಟ್ಕೊಳ್ಳಿ. ಇಲ್ಲಿ ಫ್ಲವರ್ ಶೇಪು ನಮಗೆ ಬೇಕಾಗಿರೋದ್ರಿಂದ ಇಲ್ಲಿ ಏನೇ ಎಕ್ಸ್ಟ್ರಾ ಥ್ರೆಡ್ಸ್ ಅನ್ನೋದಿದ್ದರೆ ನೀಟಾಗಿ ಈ ಥರ ಟ್ರಿಮ್ ಮಾಡ್ಕೊಳ್ಳಿ. ಇವಾಗ ಇದು ಫುಲ್ಲು ನಮಗೆ ಈ ಲೆಂತೇ ಬೇಕಾಗಿದೆ, ಎಕ್ಸ್ಟ್ರಾ ಇರೋದು ಏನೂ ಇಲ್ಲ, ಕಡಿಮೆನೇ ಇದೆ, ಇನ್ನೂ ಒಂದು ಇಂಚು. ಆವಾಗ ಇಲ್ಲಿಂದ ಚಿಕ್ಕ ಮಕ್ಕಳಲ್ವಾ, ಅದಕ್ಕೋಸ್ಕರ ಏನು ಮಾಡಿ ಒಂದು ಮೂರು ಇಂಚ್ ಮೂರು ಇಂಚಿಗೆ ಈ ಥರ ಒಂದು ಲೈನ್ನ ಹಾಕ್ಕೊಳ್ಳಿ, ಅಥವಾ ಎರಡು ಮುಕ್ಕಾಲ್ಗಾದ್ರೂ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನು ಮೂರು ಇಂಚಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದು ನನ್ನ ಹತ್ರ ಮೆಜರ್ಮೆಂಟೇ ಇರೋದ್ರಿಂದ ಇದನ್ನು ಇಟ್ಬಿಟ್ಟೆ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಾಂದರೆ ಆರ್ಮೋಲ್ಸ್ನ ನಾವು ನೋಡಿಕೊಂಡು ಚೆಕ್ ಮಾಡ್ಕೋಬೇಕಾಗುತ್ತೆ. ಈ ಥರ ಒಂದು ಪಾಯಿಂಟ್ ಹಾಕ್ಕೊಳ್ಳಿ, ಇಲ್ಲಿ ಎಕ್ಸಾಕ್ಟ್ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಈ ಪಾಯಿಂಟ್ ಏನಿರುತ್ತಲ್ಲ, ಈ ಪಾಯಿಂಟ್ಗೆ ಹೀಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾವು ಆವಾಗಲೇ ಆರ್ಮೋಲ್ಸ್ ಆರೂವರೆ ತಗೊಂಡಿದ್ವಲ್ಲ, ಈ ಪಾಯಿಂಟಿಂದ ಈ ಪಾಯಿಂಟಿಗೆ ನಾವು ಕರೆಕ್ಟಾಗಿ ಚೆಕ್ ಮಾಡಿಕೊಂಡ್ರೆ ನಮಗೆ ಇಲ್ಲಿ ಆರ್ಮೋಲ್ಸ್ ಅನ್ನೋದು ಆರೂವರೆ ಬರ್ತಾಯಿದೆ. ಈ ಆರೂವರೆಗೆ ಇಲ್ಲಿಂದ ಶೇಪ್ ಕೊಟ್ಟು ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ಇಲ್ಲಿ ಒಂದೂವರೆ ಅಥವಾ ಎರಡು ಇಂಚು ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಫ್ಯಾಬ್ರಿಕ್ನ ಬಿಟ್ಕೊಳ್ಳಿ. ಇಲ್ಲಿಂದ ಸ್ಟ್ರೇಟ್ ಈ ಥರ ಒಂದು ಲೈನು, ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ತುಂಬ ಈಸಿಯಾಗಿ ಸ್ಲೀವ್ ಕೂಡ ಕಟಿಂಗ್ ಮಾಡ್ಬೋದು. ಇಲ್ಲಿಂದ ನೋಡಿ ಒಂದೂವರೆಗೆ ಈ ಥರ ಸ್ಟ್ರೇಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಈ ಥರ ಬರ್ತಾ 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 ಸ್ವಲ್ಪ ಹಿಂಗೆ ಡೌನಿಗೆ ಬನ್ನಿ, ಆವಾಗ ನಿಮಗೆ ನೀಟಾಗಿ ಶೇಪ್ ಅನ್ನೋದು ಬರುತ್ತೆ. ಸ್ಲೀವ್ ಕಟ್ಟಿಂಗು ಈಸಿಯಾಗಿ ಸ್ಲೀವ್ ಕಟ್ಟಿಂಗ್ ಬರುತ್ತೆ. ಇದು ಎಲ್ಬೋ ಸ್ಲೀವ್ ಥರ ಚಿಕ್ಕ ಮಕ್ಳದಲ್ವಾ, ಹನ್ನೊಂದು ಇಂಚ್ ಇದ್ರೂ ನಿಮಗೆ ಲುಕ್ಕಾಗಿ ಕಾಣಿಸುತ್ತೆ. ತುಂಬ ದೊಡ್ಡ ಮಕ್ಕಳಲ್ವಲ್ಲ, ದೊಡ್ಡ ಮಕ್ಕಳಾದರೆ ನಿಮಗೆ ತರ್ಟೀನ್ ಫೋರ್ಟೀನ್ ಫಿಫ್ಟೀನ್ ಅವ್ರ ಕೈ ಲೆಂತ್ ಮೇಲೆ ನಾವು ತಗೋಬೇಕಾಗುತ್ತೆ. ನೋಡಿ ಇಷ್ಟೆ. ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೇನಾದರೂ ಲೈನಿಂಗ್ ನೀವು ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಲೈನಿಂಗ್ ಕೊಟ್ಬಿಟ್ಟು, ಇದಕ್ಕೆ ಲೈನಿಂಗ್ ಕೊಡಲೇಬೇಕು, ಇಲ್ಲಾಂದರೆ ಚುಚ್ಚು ಥರ ಆಗುತ್ತೆ. ಅದಕ್ಕೋಸ್ಕರ ಇದಕ್ಕೆ ಲೈನಿಂಗ್ ಕೊಡ್ತಾಯಿದ್ದೀನಿ ನಾನು. ಈ ಈ ಡ್ರೆಸ್ಗೂ ಕೂಡ ನಾನು ಕ್ರೇಪ್ ಸಿಲ್ಕ್ ಲೈನಿಂಗ್ನ ಕೊಟ್ಟಿದ್ದೀನಿ ನೋಡಿ. ಈ ಥರ ತುಂಬ ಸೂಪರಾಗಿರುವಂಥ ಟಾಪ್ ಇದು. ಕಲರ್ ಕೂಡ ಮಸ್ತಾಗಿದೆ ನೋಡಿ. ಓಕೆನಾ? ಈಗ ನೆಕ್ ಕಟ್ಟಿಂಗ್ ಹೇಗೆ ಮಾಡೋದು ಅಂತ ಈಗ ಎರಡು ಒಟ್ಟಿಗೆ ಹಾಕ್ಕೊಂಡಿದ್ದೀವಲ್ಲ, ಈಗ ಒಂದು ಫ್ರಂಟ್ನ ತಗೊಳ್ಳೋಣ. ಫ್ರಂಟ್ನ ತಗೊಂಡು ಈ ಥರ ಇಟ್ಕೊಳ್ಳಿ.
ಇದು ಐರನ್ ಮಾಡಿದರೆ ಹೋಗುತ್ತೆ ಇದು ಮಾರ್ಕರು, ಅದಕ್ಕೋಸ್ಕರ ನಾನು ಈ ಮಾರ್ಕರಲ್ಲೇ ತೋರಿಸ್ತಾ ಇದ್ದೀನಿ. ಆಯಿತಾ? ಇಲ್ಲಿ ಒಂದು ಕಾಲು ಇಂಚಿನ ಶೇಪ್ನ ತಗೊಳ್ಳಿ. ಟೇಪಲ್ಲಿ ಇಟ್ಕೊಂಡಾದರೂ ತಗೊಳ್ಳಿ, ಇಲ್ಲಾಂದರೆ ನಿಮಗೆ ಕಾಲು ಇಂಚ್ ಎಷ್ಟು ಬರುತ್ತೆ ನೋಡಿಕೊಂಡು ಈ ಥರ ಶೇಪ್ನ ತಗೊಳ್ಳಿ. ಇವ್ರಿಗೆ ಎಷ್ಟು ನೆಕ್ಕನ್ನ ತಗೋಬೇಕು ಫ್ರಂಟು ಅಂತ ನೋಡ್ತಾ ಇದ್ದೀರಾ? ನಾಲ್ಕೂವರೆ ಅಥವಾ ಐದು ಇಷ್ಟು ತಗೊಳ್ಳಿ. ನೀವು ಯಾವುದು ನೆಕ್ ಡಿಸೈನ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ತಗೊಳ್ಳುವಂಥ ನೆಕ್ಕು. ಇಲ್ಲಿ ಒಂದೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟ್ರೇಟ್ ಕೊಡಿ. ನಾನು ಈ ಬ್ಲ ಈ ಡ್ರೆಸ್ ಕಟ್ಟಿಂಗಿಗೆ ಯಾವ ಶೇಪ್ ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಬಂದು ಒಂದು V shape, heart heart shape ಬರುತ್ತಲ್ಲ, ಈ ಥರ ಬಂದು ಇಲ್ಲಿಂದ ಹೀಗೆ ಒಂದು ಶೇಪ್ನ ಕೊಡ್ತಾಯಿದ್ದೀನಿ. ಹೀಗೆ ಬಂದು ಹೀಗೆ ಒಂದು ಸ್ವಲ್ಪ ಶೇಪ್ನ ಕೊಡ್ತಾಯಿದ್ದೀನಿ. ಇಲ್ಲಿ ಕರೆಕ್ಟಾಗಿ ನೀಟಾಗಿ ಇಟ್ಕೊಳ್ಳಿ. ನಿಮಗೆ ಆಗಲಿಲ್ಲ ಅಂದರೆ ಗುಂಡು ಪಿನ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ತುಂಬ ಚಿಕ್ಕ ಹುಡುಗಿ ಆಗಿರೋದ್ರಿಂದ ನೋಡಿಕೊಂಡು ನೀವು ಶೇಪನ್ನು ತೆಗಿಬೇಕಾಗುತ್ತೆ. ನೋಡಿ, ಇಷ್ಟೇ. ಇಲ್ಲಿ ನೋಡಿ, ಈ ಥರ ಒಂದು ಶೇಪ್ನ ಕೊಟ್ಟಿದ್ದೀನಿ. ಈಗ ನಾನು ಇಲ್ಲಿ ಬ್ಯಾಕ್ ಕಟ್ಟಿಂಗ್ ಮಾಡಬೇಕು. ಈ ಬ್ಯಾಕ್ ಕಟ್ಟಿಂಗು ಯಾವ ಥರ ಇರಬೇಕು ಅಂತ ನೀವು ನೋಡ್ಕೋಬೋದು. ಇವಾಗ ಸೀದಾದಲ್ಲೇ ತೋರಿಸ್ತೀನಿ. ಅದು ಬ್ಯಾಕಲ್ಲಿ ಸ್ವಲ್ಪ ತುಂಬ ಓವರ್ ಇರೋದ್ರಿಂದ ಮಾರ್ಕೆಲ್ಲ ನಿಮಗೆ ಚೆನ್ನಾಗಿ ಕಾಣಿಸಲ್ಲ. ಇದಕ್ಕೆ ನಾನು ಪಾಟ್ ಶೇಪ್ ಕೊಡ್ತಾಯಿದ್ದೀನಿ. ನೋಡಿ, ಈ ಥರ ಮಾಡಿಬಿಟ್ಟು ಇಲ್ಲಿ ಒಂದೂವರೆ ಇದೆಯಲ್ಲ, ಇಲ್ಲಿ ಕೂಡ ಒಂದೂವರೆಗೆ ಮಾರ್ಕ್ನ ಮಾಡಿದ್ದೀನಿ. ಈ ಒಂದೂವರೆಗೆ ಮಾರ್ಕ್ ಮಾಡಿಬಿಟ್ಟು ಸ್ವಲ್ಪ ಡೀಪ್ ತೊಗೊಳ್ತಾ ಇದ್ದೀನಿ. ನೋಡಿ, ಐದು ಇಂಚಿಗೆ ತೊಗೋತಾ ಇದ್ದೀನಿ. ಐದು ಇಂಚಿಗೆ ತಗೊಂಡು ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ಟ್ರೇಟ್ ಲೈನ್ ಹಾಕ್ಕೊಂಡು ತುಂಬ ಚಿಕ್ಕದೇ ಆದರೂ ಕೂಡ ಒಂದು ಏನೋ ಒಂದು ಶೇಪ್ ಕೊಡೋಣ ಅಂಥೇಳಿ ಈ ಥರ ಬಂದು ಇಲ್ಲಿ ಬಂದು ಸ್ವಲ್ಪ ಒಳಗಾದಂಗೆ ಈ ಥರ ಒಂದು ಶೇಪ್ನ ತಗೊಳ್ತಾ ಇದ್ದೀನಿ. ಸ್ವಲ್ಪ ಪಾಟ್ ಶೇಪಲ್ಲಿ ಕೊಡೋಣ ಅಂತೇಳ್ಬಿಟ್ಟು ಒಂದು ಕಟ್ಟೋದು ಕೊಟ್ಟರೆ ಲುಕ್ಕಾಗಿರುತ್ತೆ ಅಂತೇಳಿ.
ನೋಡಿ ಈ ಶೇಪ್ ತಗೊಂಡಿದ್ದೀನಿ. ಇಲ್ಲಿ ನೋಡಿ ಈ ಥರ ಒಂದು ಫ್ರಂಟು, ಇದು ಬ್ಯಾಕೂ ಈ ಥರನೇ ಮಾಡ್ಬೋದು ಅಥವಾ ಫ್ರಂಟೂ ಈ ಕಟ್ ಈ ಥರನೂ ಕಟಿಂಗ್ ಮಾಡ್ಬೋದು. ಇದರಲ್ಲಿ ಫ್ರಂಟಿಗೂ ಈ ಥರ ಕೊಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಇದನ್ನು ಬ್ಯಾಕಿಗೆ ಕೊಟ್ಟಿದ್ದೀನಿ. ನೋಡಿ ಅಷ್ಟು ಲುಕ್ ಆಗಿದೆ. ಇಷ್ಟು ಈಸಿಯಾಗಿ ನಾವು ಇದನ್ನು ಫ್ಯೂಸಿಂಗ್ ಇಟ್ಕೊಂಡು ಈ ನೆಕ್ ಪಾರ್ಟ್ ಅನ್ನೋದನ್ನ ಕಟಿಂಗ್ ಮಾಡಿಕೊಂಡು ಅಟ್ಯಾಚ್ ಮಾಡೋಣ. ನಾನು ಸುಮಾರು ಡ್ರೆಸ್ ವೀಡಿಯೋಗಳನ್ನ ಹಾಕಿದ್ದೀನಿ, ಅದರಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಚಿಕ್ಕ ಮಕ್ಕಳದ್ದೇ ವೀಡಿಯೋ ಬೇಕಂದರೆ ಅದರದ್ದು ಕೂಡ ನಾನು ಸ್ಟಿಚ್ ಮಾಡುವಾಗ ವೀಡಿಯೋಗಳನ್ನ ಹಾಕ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ವಿಡಿಯೋ ಫುಲ್ಲು ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.